Sanjevani.
Sanjevani ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇನ್ನೇನು 4 ತಿಂಗಳಲ್ಲಿ ಮತ್ತೆ ಕ್ರಿಕೆಟ್ ಪವರ್ ಶುರುವಾಗುತ್ತೆ, ಅದೇ ನಮ್ಮ IPL. ಹೌದು, IPL ಅಂದ್ರೆ RCB ಎನ್ನುವಷ್ಟು ಕ್ರೇಜ್ ಇದೀಗ ವಿಶ್ವದ ತುಂಬ ಹರಡಿದೆ. ಹಾಗೆ RCB ಕುರಿತು ಯಾವುದೇ ಅಪ್ಡೇಟ್ ಬಂದರೂ ಸಾಕು, ಅಭಿಮಾನಿಗಳು ಇದಕ್ಕೆ ಚರ್ಚೆಗೆ ಇಳಿಯುತ್ತಾರೆ. ಸದ್ಯ ಸೌದಿ ಅರೇಬಿಯಾದ ಜೆಡ್ಡಾ ನಗರದಲ್ಲಿ ನಡೆದ IPL mega ಹರಾಜಿನಲ್ಲಿ royal challengers bengaluru ಫ್ರಾಂಚೈಸಿ ಒಟ್ಟು 19 ಆಟಗಾರರನ್ನ ಖರೀದಿ ಮಾಡಿದೆ. ಮೆಗಾ ಹರಾಜಿಗೂ ಮುನ್ನ RCB ಮೂವರು ಆಟಗಾರರನ್ನ ಉಳಿಸಿಕೊಂಡಿತ್ತು. ಅದರಲ್ಲಿ virat kohli, ರಜತ್ ಪಾಟೀದಾರ್ ಹಾಗೂ ಯಶ್ ದಯಾಳ್ ಸೇರಿದ್ರು. ಹೀಗಾಗಿ ಮೆಗಾ ಹರಾಜಿನಲ್ಲಿ RCB ಕನಿಷ್ಠ 15 ಆಟಗಾರರನ್ನ ಖರೀದಿಸಲೇಬೇಕಿತ್ತು. ಅದರಂತೆ RCB 19 ಆಟಗಾರರನ್ನ ಖರೀದಿಸಿದ್ದು, ತಂಡದಲ್ಲಿರುವ ಒಟ್ಟು ಆಟಗಾರರ ಸಂಖ್ಯೆ 22ಕ್ಕೆ ಏರಿದೆ. RCB mega ಹರಾಜಿನ ಮೊದಲ ದಿನ Liam Livingstone, Phil Salt, Jitesh Sharma, Josh Hazlewood, Rasikh Dar ಹಾಗೂ ಸುಯಾಶ್ ಶರ್ಮಾ ಅವರನ್ನ ಖರೀದಿಸಿತ್ತು. ಹೀಗಿರುವಾಗ ಹರಾಜಿನ ಎರಡನೆಯ ಹಾಗೂ ಕೊನೆಯ ಹಂತದ ದಿನದಂದು RCB 5 ವಿದೇಶ ಆಟಗಾರರು ಸೇರಿದಂತೆ ಒಟ್ಟು 16 ಆಟಗಾರರನ್ನ 30.65 ಕೋಟಿ ರೂಪಾಯಿಗೆ ಖರೀದಿಸಬೇಕಿತ್ತು. ಅದರಂತೆ ಎರಡನೆಯ ದಿನ ಹರಾಜಿಗೆ ಪ್ರವೇಶಿಸಿದ್ದ RCB 13 ಆಟಗಾರರನ್ನ ಖರೀದಿಸುವಲ್ಲಿ ಯಶಸ್ವಿಯಾಯಿತು. ಇನ್ನು ಒಟ್ಟಾರೆ ಆಟಗಾರರ ವಿವರದ ಬಗ್ಗೆ ನಾವು ಹೇಳೋದಾದ್ರೆ, virat kohli 28 ಕೋಟಿ ರೂಪಾಯಿಗೆ ಅವರನ್ನ ಉಳಿಸಿಕೊಂಡಿರುವಂಥದ್ದು. ಹಾಗೆ ರಜತ್ ಪಾಟೀದಾರ್ 11 ಕೋಟಿ, ಯಶ್ ದಯಾಳ್ 5 ಕೋಟಿ, ಲಿಯಾಮ್ ಲಿವಿಂಗ್ ಸ್ಟೋನ್ 8.75 ಕೋಟಿ, ಫಿಲ್ ಸಾಲ್ಟ್ 11.50 ಕೋಟಿ, ಜಿತೇಶ್ ಶರ್ಮಾ 11 ಕೋಟಿ, ಜೋಶ್ ಹ್ಯಾಜಲ್ವುಡ್ 12.50 ಕೋಟಿ, ರಸಿಕ್ ದಾರ್ 6 ಕೋಟಿ, ಸುಯಶ್ ಶರ್ಮಾ 2.60 ಕೋಟಿ, bhuvneshwar kumar 10.75 ಕೋಟಿ, ಕೃಣಾಲ್ ಪಾಂಡ್ಯ 5.75 ಕೋಟಿ, ಸ್ವಪ್ನಿಲ್ ಸಿಂಗ್ 50 ಲಕ್ಷ, ಟಿಮ್ ಡೇವಿಡ್ 3 ಕೋಟಿ, ಹೀಗೆ ಆಟಗಾರರನ್ನ ಉಳಿಸಿಕೊಳ್ಳಲಾಗಿದೆ. ಹೀಗಾಗಿ RCB ಅಂದ್ರೆ ಒಂದಿಷ್ಟು ಕ್ರೇಜ್ ಇದ್ದೇ ಇರುತ್ತೆ. RCB ಅಂತ ಹೆಸರು ಕೇಳಿದ ತಕ್ಷಣ ಒಂದಿಷ್ಟು ಜನರಿಗೆ ತುಂಬಾನೇ ಕುತೂಹಲ ಬರುತ್ತೆ. ಹಾಗೆ IPL ಇನ್ನೇನು ಶುರುವಾಗೋದಕ್ಕೆ ಕೆಲವೊಂದು ತಿಂಗಳುಗಳ ಅಷ್ಟೇ ಬಾಕಿ ಇರುವಂಥದ್ದು. ಹಾಗಾದ್ರೆ ಈ ಆಯ್ಕೆಗಳ ಬಗ್ಗೆ RCB fans ಆದ ನೀವು ಏನಂತೀರಾ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದೇ ರೀತಿಯಾದಂತಹ ಕ್ರಿಕೆಟ್ ಅಪ್ಡೇಟ್ಗಳಿಗಾಗಿ ವೀಕ್ಷಿಸಿ sanjevani. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ sanjevani. ಧನ್ಯವಾದ.